ಅಂದರೆ ಬ್ರೆಡ್ ಪಿಜ್ಜಾ ಮಾಡ್ತಾ
ಜೋಕರ್ ತರ ಕಾಣ್ತಾ ಇದ್ದ.
ಇದೆ ಅಲ್ವಾ ಪಿಜ್ಜಾ ಅನ್ನೋದು, ಬ್ರೆಡ್ ಪಿಜ್ಜಾ ಇದು. ಸೊ ಹ್ಮ್ ಸೂಪರ್. ಸೊ ಮಳೆಯಲ್ಲಿ ಪಿಜ್ಜಾ ತಿಂತಾ ಇದ್ದೀನಿ ನಾನು.
ಜ್ಞಾನ.
ಆರಿ ಜ್ಞಾನೋ ಎಂಥದೋ ಒಂದು ಜ್ಞಾನ ಆ ಕತೆಗೆ.
ಆರಿ ಆರಿ.
Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಬಂದು ಬುಧವಾರ. ಬುಧವಾರ ಇವಾಗ ಸಾಯಂಕಾಲ ಐದು ಮುಕ್ಕಾಲು ಆಗ್ತಾ ಇದೆ. ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಕೆಲ್ಸಕ್ಕೆ ಹೋಗಿದ್ದು ಬಂದೆ, ಬಟ್ ಕೆಲಸ ಏನು ಗೊತ್ತಾ, ಕೆಲಸ ಫುಲ್ ಡೌನ್ ಆಗ್ಬಿಟ್ಟಿದೆ. ಹಾಗಾಗಿ ಮೂರು ಗಂಟೆಗೆ ಕಳಿಸ್ಬಿಟ್ರು. ಸೊ ಹಾಗಾಗಿ ವಾಪಸ್ ಬಂದೆ ನಾನು. ಯಾಕೆ ಅಂತಂದರೆ ಕೆಲಸನೇ ಇಲ್ಲ ಅಂತ ಹೇಳ್ಬೋದು. ಹೋಗ್ತಾ ಇದ್ದೀವಿ, ಏನೋ ಒಂದೆರಡು ಮೂರು ಆರ್ಡ್ರ್ ಬರುತ್ತೆ, ಅದನ್ನ ಎತ್ತಿ ಪ್ಯಾಕ್ ಮಾಡ್ತೀನಿ ನಾನು. ಇಲ್ಲಾಂದರೆ ಒಬ್ಬರು ಕೆಲಸ ಇರುತ್ತೆ. ನಮ್ಮ ಫ್ಯಾಕ್ಟ್ರಿಯಲ್ಲಿ ಇರೋದು ನಾಲ್ಕೇ ಜನ, ಆದರೆ ಒಬ್ಬರು ಕೆಲಸ ಇದ್ದರೆ ಇನ್ನೂ ಒಂದಿಬ್ಬರು ಕೆಲಸ ಇರಲ್ಲ, ಆ ಥರ ಆಗ್ತಾ ಇದೆ. ಹಾಗಾಗಿ ಒಂದಿಬ್ರಿಗಂತೂ ಒಂದು ಇಪ್ಪತ್ತು ದಿವಸ ಕೆಲ್ಸಕ್ಕೆ ರಜಾನೇ ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ. ನನಗೆ ಮತ್ತೆ ಇನ್ನೊಂದು ಹುಡುಗ ಇದ್ದಾನಲ್ಲ, ಅವನಿಗೆ ಕೆಲಸಕ್ಕೆ ಬರೋಕೆ ಹೇಳಿದ್ದಾರೆ. ಯಾಕೆ ಅಂತಂದರೆ ಏನಾದ್ರು ಸ್ವಲ್ಪ ಅಲ್ಪ ಸ್ವಲ್ಪ ಐಟಮ್ ಏನಾದ್ರು ಬಂದರೆ ಇಳಿಸ್ಕೊಳಕ್ಕೆ, ಪ್ಯಾಕಿಂಗ್ ಏನಾದ್ರು ಬಂದರೆ ಪ್ಯಾಕಿಂಗ್ ಮಾಡೋದಕ್ಕೆ ಎಲ್ಲದಕ್ಕೂ ಬೇಕು. ಹಾಗೆ ನಮ್ಮ ಮನೆ ಹತ್ರ ಸ್ವಲ್ಪ ಗಾಡಿಗಳ ಸೌಂಡ್ ಜಾಸ್ತಿ ಅಂತಲೇ ಹೇಳ್ಬೋದು. ಹಾಗೆ ಇವಾಗ ಮಳೆ ಬರ್ತಾ ಇತ್ತು. ಮಳೆ ಬಂದು ಇವಾಗ ಒಂದು ಸ್ವಲ್ಪ ಹೊತ್ತಲ್ಲಿ ನಿಂತಿದೆ. ಸೊ ಮಳೆ ಟೈಮಲ್ಲಿ ಏನು ಹೇಳಿ, ಏನಾದ್ರು ತಿನ್ನಬೇಕು ಅಂತ ಅಂದ್ಬಿಟ್ಟು ಅನ್ಸುತ್ತೆ. ಏನು ತಿನ್ನೋದು ಮಳೆ ಟೈಮಲ್ಲಿ? ಬಜ್ಜಿ, ಬೋಂಡ ಅಥವಾ ಏನಾದ್ರು ಸ್ನ್ಯಾಕ್ಸ್ ತಿನ್ಬೇಕು ಅನ್ಸುತ್ತಲ್ವಾ? ಸೊ ಹಾಗಾಗಿ ನನ್ನ ಮಗಳು ಒಂದು ಸ್ನ್ಯಾಕ್ಸ್ನ ಪ್ರಿಪೇರ್ ಮಾಡ್ತಾ ಇದ್ದಾಳೆ. ಅದು ಏನು ಎತ್ತ ಅಂತ ಅಂದ್ಬಿಟ್ಟು ನಾನು ನಿಮಗೆ ತಿಳಿಸ್ತೀನಿ. ಹಾಗೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನಲ್ನ subscribe ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಾವಿರೋದು ಬೆಂಗಳೂರಲ್ಲಿ, ನನ್ನ ಹೆಸರು ಬಂದು ಪುಷ್ಪ ಅಂತ. ನಾನು ಬೆಂಗಳೂರಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತಾ ಇರ್ತೀನಿ. ಹಾಗೆ ನಮ್ಮ ಲೈಫ್ ಸ್ಟೈಲ್ ಏನಿದೆ ಅದನ್ನು ನಾನು ತೋರಿಸ್ತೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್. ಹಾಗೆ ನನ್ನ ಚಾನಲ್ನ ಇನ್ನೂ subscribe ಮಾಡಿಲ್ಲ ಅಂದರೆ ಪ್ಲೀಸ್ subscribe ಮಾಡಿ, ಸಪೋರ್ಟ್ ಮಾಡಿ. ತುಂಬ ಜನ ನೋಡ್ತೀರಾ, ಲೈಕ್ ಮಾಡಲ್ಲ ಮತ್ತು subscribe ಮಾಡ್ತಾ ಇಲ್ಲ. ಹಾಗೆ ನಿನ್ನೆ ಮೂರು ಜನ subscribe ಆಗಿದ್ದಾರೆ, thank you so much. ಹಾಗೆ ನನ್ನ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಮಗಳು ಹಾರಿಕಾ ಏನು ಸ್ನ್ಯಾಕ್ಸ್ ಮಾಡ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನಾನು ನಿಮಗೆ. ಬನ್ನಿ ಇವಾಗ ಒಳಗಡೆ ಹೋಗಿ ನೋಡೋಣ. ಹಾಗೆ ನೋಡಿ, ಹಾಗೆ ನಮ್ಮ ಮನೆ ಹತ್ರ ವೆದರ್ ಹೇಗಿದೆ ಮಳೆ ಬಂದು ನಿಂತ ಮೇಲೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ಇವಾಗ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಮಳೆ ಬಂದು ಒಂದು ಸ್ವಲ್ಪ ಬಂತಷ್ಟೇ, ನಿನ್ ನಿಂತಿದೆ ಇವಾಗ. ನೋಡಿ ಇವಾಗ ಪಕ್ಷಿಗಳೆಲ್ಲ ಮನೆಗೆ ಹೋಗೋ ಟೈಮ್ ಇವಾಗ. ಸೊ ನೇರಳೆ ಮರ ನೋಡಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ಫುಲ್ಲು ಕೆಳಗಡೆ ಹೋಗ್ಬಿಟ್ಟಿದೆ. ಇಲ್ಲಿ ಸಿಗ್ತಾ ಇತ್ತು, ಇವಾಗ ಕೆಳಗಡೆ ಹೋಗ್ಬಿಟ್ಟಿದೆ ಅದು. ಹಾಗೆ ನೋಡಿ ಇಲ್ಲೂ ಒಂದು ಸಿಗುತ್ತೆ ಇವಾಗ. ಬಗ್ಗದಿಕ್ಕೂ ಭಯ, ಯಾಕೆ ಹೇಳಿ?
ಸೊ ನೋಡಿ, ಇದು ಇಷ್ಟೇ ಹೈಟ್ ಇರೋದು. ಹಾಗೆ ನಾವಿರೋದು ಸೆಕೆಂಡ್ ಫ್ಲೋರಲ್ಲಿ. ನಾವು ಈ ಮನೆಗೆ ಬಾಡಿಗೆಗೆ ಬರುವಾಗ ಇನ್ನು ನನ್ನ ಮಕ್ಕಳು ಇನ್ನೂ ಅವಾಗ ಚಿಕ್ಕ ಚಿಕ್ಕವರು. ಹಾಗೆ ನೋಡಿ, ನೇರಳೆ ಮರ ಬಗ್ಗದಿಕ್ಕೂ ಭಯ. ಏನಕ್ಕಪ್ಪ ಅಂತಂದರೆ ಇದು ಕಂಬಿ ಏನಿದೆ ಇದು ಸ್ವಲ್ಪ ಹೈಟ್ ಜಾಸ್ತಿ ಇಲ್ಲ ಅಲ್ವಾ, ಅದಕ್ಕೆ. ಹಾಗೆ ಏನು ಗೊತ್ತಾ, ನಾವು ಈ ಮನೆಗೆ ಬಂದು ಬರೋ ಹೊಸ್ತ್ರಲ್ಲಿ ಇದೇ ರೋಡಲ್ಲಿ ಸ್ವಲ್ಪ ಮುಂದೆ ಒಬ್ಬರು ಅಂಕಲ್ಲು ಈ ಕುಂಬಳಕಾಯಿ ಎಲ್ಲ ಕಟ್ಟಿರ್ತಾರೆ ಗೊತ್ತಾ ದೃಷ್ಟಿಗೆ ಮನೆ ಮುಂದೆ. ಅದಕ್ಕೆ ಪೂಜೆ ಮಾಡೋಕೆ ಹೋಗಿ ಬಗ್ಬಿಟ್ಟು ಮೇಲ್ಗಡೆಯಿಂದ ಕೆಳಗಡೆ ಬಿದ್ದು ತೀರ್ಕೊಂಡ್ಬಿಟ್ರಂತೆ. ಅದೆಲ್ಲ ನೆನ್ಸ್ಕೊಂಡಾಗ ಬಗ್ಗಕ್ಕೆ ಕೂಡ ಭಯ ಆಗುತ್ತೆ. ಸೊ ಸ್ವಲ್ಪ ಜೋಪಾನವಾಗಿ ಇರಬೇಕು. ಅವರು ಆ ಕುಂಬಳಕಾಯಿಗೆ ಪೂಜೆ ಮಾಡೋಕ್ಕೋಗಿ ತೀರ್ಕೊಂಡ್ಬಿಟ್ರಂತೆ. ಸೊ ಹಾಗಾಗಿ ನೋಡಿ, ನೇರಳೆ ಮರ ಫುಲ್ ಬಗ್ಗೋಗ್ಬಿಟ್ಟಿದೆ ಗಾಳಿಗೆ. ಮಳೆ ಏನಾದ್ರು ಬಂದರೆ ಏನಾಗುತ್ತೋ ಗೊತ್ತಿಲ್ಲ. ಹಾಗೆ ಈಗ ಬನ್ನಿ ಮನೆ ಒಳಗಡೆ ಹೋಗಿ ಏನು ಮಾಡ್ತಾಳೆ ನನ್ನ ಮಗಳು ಅಂತ ಅಂದ್ಬಿಟ್ಟು ನೋಡೋಣ. ಹಾಗೆ ಮನಿ ಪ್ಲಾಂಟ್ ಗಿಡ.
ಟೂ ಇನ್ ಒನ್ ಬರುವ ಈ ಚಾರ್ಜಿಂಗ್ ಬಲ್ಬ್ ಕರೆಂಟ್ ಹೋದ ತಕ್ಷಣ ಆಟೋಮೆಟಿಕ್ ಆಗಿ ಆನ್ ಆಗುತ್ತೆ. ಈ charging bulb L C Ds L E D ಬಲ್ಬುಗಳು. Charging bulb ನೂರ ಐವತ್ತು ರೂಪಾಯಿ. ಕರೆಂಟ್.
ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ಚಾರ್ಜಿಂಗ್ ಲೈಟ್ ಅಂತ ಅಂದ್ಬಿಟ್ಟು, ನೋಡಿ ಇವರು ಕೂಡ ಕಾರಲ್ಲಿ ತೊಗೊಂಡು ಬಂದು ಮಾರ್ತಾ ಇದ್ದಾರೆ. ಬಟ್ ನಾವು ಇಲ್ಲಿ ತೊಗೊಂಡಿಲ್ಲ, ಎಲೆಕ್ಟ್ರಿಷಿಯನ್ ಅಂಗಡಿ ಇರುತ್ತಲ್ಲ ಅಲ್ಲೇ ತೊಗೊಂಡು ಬಂದಿದ್ದು. ಫ್ರೆಂಡ್ಸ್, ಇದನ್ನೆಲ್ಲ ನೋಡ್ತಾ ಇದ್ರೆ ನಿಮಗೆ ಏನು ಸ್ನ್ಯಾಕ್ಸ್ ಅಂತ ಅಂದ್ಬಿಟ್ಟು ಅರ್ಥ ಆಗಿರ್ಬೋದು. ಇವಾಗ ಸಾಯಂಕಾಲಕ್ಕೆ ಸ್ನ್ಯಾಕ್ಸ್ಗೆ ಅಂತ ಅಂದ್ಬಿಟ್ಟು ನೋಡಿ ಇಲ್ಲಿ ಟೊಮೊಟೊ ಹೆಚ್ಚಿಟ್ಕೊಂಡಿದ್ದಾರೆ, ಹಾಗೆ ಈರುಳ್ಳಿ, ಕ್ಯಾಪ್ಸಿಕಮ್, ಹಾಗೆ ಬ್ರೆಡ್, ಇದು ಪಿಜ್ಜಾ ಸಾಸ್, ಹಾಗೆ ಚೀಸ್ ಇದೆ, ಹಾಗೆ ಇದಿದೆ ಎಂಥದ್ದು ಇದು ಆರಿಗ್ಯಾನೋ ಮತ್ತು ಚಿಲ್ಲಿ ಫ್ಲೇಕ್ಸ್ ಇದೆ. ಇದಿಷ್ಟು ಇಟ್ಕೊಂಡು ಏನು ಐಟಮ್ ಮಾಡ್ತಾ ಇರೋದಪ್ಪ ಅಂತಂದರೆ ಬ್ರೆಡ್ ಪಿಜ್ಜಾ ಮಾಡ್ತಾ ಇರೋದು. ಸೊ ಬನ್ನಿ, ನಾನು ಇದಕ್ಕಿಂತ ಮುಂಚೆ ಪಿಜ್ಜಾ ಹೇಗೆ ಮಾಡಿದ್ಲು ಅಂತ ಅಂದ್ಬಿಟ್ಟು ತೋರಿಸಿದ್ದೆ. ಹಾಗೆ ಇವಾಗ ಬ್ರೆಡ್ ಪಿಜ್ಜಾನ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಹಾಗೆ ಇವಾಗ ಇಲ್ಲಿ ಚೀಸ್ನ ತುರ್ಕೊತಾ ಇರೋದು.
ಬಂದಾಗಲೇ ಇದು ಆನ್ ಆಗಲ್ಲ.
ಯಾರಾದರೂ ಹಂಗೆ ಹೇಳ್ತಾರಮ್ಮ, ನಾನು ಬಂದಾದಾಗ ಆನಾಗಲ್ಲ ಲೈಫ್. ಹಾಂ ಹಾಂ ಫ್ರೆಂಡ್ಸ್, ಇವಾಗ ತವಾದಲ್ಲಿ ಮಾಡ್ತಾ ಇರೋದು ನಾವು ಪಿಜ್ಜಾನ. ಹಾಗೆ ಇವಾಗ ತವಾನ ಬಿಸಿಗಿಟ್ಟಿದ್ದೀವಿ.
ಕಮ್ಮಿ.
ಫ್ರೆಂಡ್ಸ್, ನಾವಿಲ್ಲಿ ಹೋಲ್ ವೀಟ್ ಬ್ರೆಡ್ನ ಯೂಸ್ ಮಾಡ್ತಾ ಇದ್ದೀವಿ. ನಿಮ್ಮ ಮನೆಯಲ್ಲಿ ನಾರ್ಮಲ್ ಬೇಕ್ರಿ ಬ್ರೆಡ್ ಇದ್ರೂ ಕೂಡ ಯೂಸ್ ಮಾಡ್ಕೋಬೋದು. ಸೊ ಇವಾಗ ಪಿಜ್ಜಾ ಸಾಸ್ನ ಅಪ್ಲೈ ಮಾಡ್ತಾ ಇದ್ದಾರೆ. ಇದು ವ್ಲಾಗ್ ಇದರೆಲ್ಲ ಆಗ್ತಾ ಇರುತ್ತೆ ಅವಾಗ ಅವಾಗ. ಹಾಗೆ ಇವಾಗ ಈರುಳ್ಳಿ, ಕ್ಯಾಪ್ಸಿಕಮ್ ಅದನ್ನೆಲ್ಲ ನೋಡಿ ಹಾಕ್ಬೇಕು. ಇವಾಗ
ಚೀಸ್ ಹಾಕೋದು ಫಸ್ಟ್.
ಚೀಸ್ ಹಾಕ್ಬೇಕಂತೆ ಫಸ್ಟ್.
ಇದನ್ನ ಕಟ್ ಮಾಡು.
ಏನಾಗಲ್ಲ ಹಾಕು. ಹಾಗೆ ಫಸ್ಟ್ ಇಲ್ಲಿ ಚೀಸ್ನ ಹಾಕೊಂತ ಇದ್ದಾರೆ.
ಇವರು ಈ ಕರೆಂಟ್ ಹೋಗೋ ತನಕ ಬಿಡಲ್ಲ ಅನ್ಸುತ್ತೆ, ಚಾರ್ಜಿಂಗ್ ಲೈಟ್ ಅವ್ರು ಹೋಯ್ತಾನೆ ಇಲ್ಲ. ಇಲ್ಲೇ ಮೈಕಲ್ಲಿ ಹಾಕೊಂಡು ಕೂಗ್ತಾ ಇದ್ದಾರೆ. ಇವಾಗ ಅದೊಂದು ಅಡ್ವಾಂಟೇಜ್ ಆಗ್ಬಿಟ್ಟಿದೆ ಅವ್ರಿಗೆ. ಏನು ಹೇಳಿ, ಮುಂಚೆ ಆದರೆ ಕೂಗಬೇಕಿತ್ತು, ಬಟ್ ಇವಾಗ ಮೈಕ್ ಹಾಕ್ಬಿಟ್ಟು ಬಿಟ್ಬಿಡ್ತಾರೆ. ಹಾಗೆ ಇವಾಗ ಇಲ್ಲಿ ಟೊಮೊಟೊ ಹಾಕ್ತಾ ಇರೋದು. ನಾನೇ ಹೋಗಿ ಒಂದು ತಗೊಬಂದ್ಬಿಡ್ಲಾ ತೆಗೆ, ಹೋಗ್ತಾರೋ ಏನೋ ಮುಂದಕ್ಕೆ ನೋಡೋಣ.
ನೋಡಿ, ಈ ಕಾಲಕ್ಕೆ ಹೋಗಲ್ಲ.
ಹಾಗೆ ನಿಮಗೆ ಇದು ಎಷ್ಟು ಬೇಕೋ ಅಷ್ಟನ್ನು ಹಾಕೊಬೋದು.
ನಮ್ಮ ಮನೇಲಿ ಜಾಸ್ತಿ ಆಗ್ತದೆ.
ನಮ್ಮ ಮನೆಯಲ್ಲಿ ಸ್ವಲ್ಪ ಜಾಸ್ತಿ ಆಗ್ತಾ ಇದ್ದಾರೆ ನಮ್ಮ ಮಗಳು. ಹಾಗೆ ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಚೀಸ್ ಹಾಕೊಳ್ಳೋದು ಅಷ್ಟೇ. Bread pizza ready. ಹಾಗೆ ನಾನಿಲ್ಲಿ ತವಾ ಕೂಡ ಬಿಸಿಗಿಟ್ಟಿದ್ದೀನಿ. ಸಂಜೆಗೆ ಬಿಸಿ ಬಿಸಿ ಸ್ನ್ಯಾಕ್ಸ್ ರೆಡಿ ಆಗತ್ತೆ. ಫ್ರೆಂಡ್ಸ್, ಚೀಸಿ ಪಿಜ್ಜಾ ನೋಡಿ.
Veg loaded bread pizza, cheesy veg loaded bread pizza. ಇದು ಇದಾಗ್ಬಿಡುತ್ತೆ.
ಅಜ್ಜ ಅದಕ್ಕೆ ಅಂಟ್ಕೊಂಡ್ಬಿಡ್ತೈತೆ. ಸೊ ನೋಡಿ, ಈ ಥರ ಟೆಕ್ನಿಕ್ ಎಲ್ಲ ಯೂಸ್ ಮಾಡಿಕೊಂಡು ಪಿಜ್ಜಾನ ಮಾಡ್ಬೇಕು ಮನೆಯಲ್ಲಿ. ಇವಾಗ ಲಿಡ್ನ ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬೇಯಿಸಿ ಅದು ಚೀಸ್ ಎಲ್ಲ ಮೆಲ್ಟ್ ಆದಮೇಲೆ ತೆಗಿಯೋದು. ಫ್ರೆಂಡ್ಸ್, ಇವರಂತೂ ಹೋಗ್ತಾ ಇಲ್ಲ, ಕರೆಂಟ್ ಹೋಗ್ಸೋ ತನಕ ಬಿಡೋದಿಲ್ಲ ಅನ್ಸುತ್ತೆ. ಹಾಗೆ ಕರೆಂಟು ಇನ್ನು ನಡುವೆ ಮಳೆ ಬರ್ತಾ ಇದೆಯಲ್ಲ, ಹಂಗಾಗಿ ಕರೆಂಟ್ ಬೇರೆ ತೆಗಿತಾ ಇದ್ದಾರೆ. ಫ್ರೆಂಡ್ಸ್, ಇವಾಗ ಎಮ್ಮಿ ಎಮ್ಮಿ ಆಗಿರೋ ಪಿಜ್ಜಾ ರೆಡಿ ಆಗ್ತಾ ಇದೆ. ಸೊ ಟೇಸ್ಟ್ ಮಾಡ್ಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು. ಸಿಂಪಲ್ ಆಗಿ ಮಾಡೋದು ಮನೆಯಲ್ಲೇ, ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಹಾಗೆ ಇನ್ನೂ ರೆಡಿ ಆಗಿಲ್ಲ, ರೆಡಿ ಆಗ್ತಾ ಇದೆ ಪಿಜ್ಜಾ.
ಅದಕ್ಕೆ ಚಿಕ್ಕ ಮನೇಲಿ ಚಿಕ್ಕ ಹುಡುಗಿರ್ಬೇಕು.
ಚಿಕ್ಕ ಹುಡುಗಿ ಇದ್ರೆ ಮನೆಯಲ್ಲಿ.
ಈ ಥರ ಅವಾಗ
ಹಾಗೆ ನಮ್ಮ ಮಗಳು ಪಿಜ್ಜಾ, ಬಜ್ಜಿ, ಬೋಂಡ ಎಲ್ಲ ಮಾಡೋದಕ್ಕೆ ನಮ್ಮ ಹಾರಿಕಾ ಫೇಮಸ್. ಹಾಗೆ ಮೇಘ ಅವರು ಅನ್ನ, ಬೆಂಡೆಕಾಯಿ ಪಲ್ಯ, ಬೆಂಡೆಕಾಯಿ ಗೊಜ್ಜು ಇದೆಲ್ಲ ಮಾಡೋದಕ್ಕೆ ಮೇಘ ಅವ್ರು ಫೇಮಸ್. ಆಮೇಲೆ ಇನ್ನೇನು ಮಾಡ್ತೀಯಮ್ಮ ನೀನು?
ಬಿರಿಯಾನಿ,
ಹಾಂ, ಬಿರಿಯಾನಿ.
ಚಿಕನ್ ಗೊಜ್ಜು, ಕಬಾಬು ಅದು ಮಾಡಲ್ಲಮ್ಮ.
ಹಾಂ, ಚಿಕನ್ ಗೊಜ್ಜು ನಾನು ಮಾಡಿದ್ದು. ಹಾಂ, ಚಿಕನ್ ಗೊಜ್ಜು, ಕಬಾಬು. ಅಡುಗೆ ಮಾಡೋದಕ್ಕೆ
ಫಸ್ಟು ಇದು ಏನೇನೋ ಮಾಡ್ತೀವಿ, ಗೀ ರೈಸು, ವೆಜ್ ಬಿರಿಯಾನಿ.
ಹಾಂ, ಇವತ್ತೇನಾರು ಮಾಡಮ್ಮ.
ಇವಾಗ ಅದೆಲ್ಲ ಮೋಸ ನೋಡ್ತಾರೆ. ಎಗ್ ಬಿರಿಯಾನಿ,
ಹಾಂ, ಎಗ್ ಬಿರಿಯಾನಿ ಮಾಡ್ಬೋದಲ್ಲ ಇವತ್ತು.
ಮಶ್ರೂಮ್ ಬಿರಿಯಾನಿನೂ ಮಾಡ್ತಿತ್ತು ಇವಾಗ.
ಹಾಗೆ ನೋಡಿ, ನಮ್ಮ ಮಗಳು ಕಂಪ್ಲೇಂಟ್ ಮಾಡ್ತಾ ಇದ್ದಾಳೆ,
ಏನಾದ್ರು ಸುಮ್ಮನೆ ಗ್ರೇಟ್ ಮಾಡಿದೆ, ಅದೇನು ಬರ್ತಾನೆ ಗ್ರೇಟ್ ಆಗ್ತಾನೆ, ಅದು ಉದುರುತ್ತಾನೆ ನನಗೆ.
ಏನು ಮಾಡ್ಕೊಡೋದಿಲ್ಲ ಅವ್ರ ಅಕ್ಕ ಅಡುಗೆನಾ ಅಂತನ್ಬಿಟ್ಟು. ಮುಂಚೆ ನಮ್ಮ ಮಗಳು ಚೆನ್ನಾಗಿ ಅಡುಗೆ ಮಾಡ್ತಾಯಿತ್ತು, ಇವಾಗ ಏನು ಮಾಡ್ತಾ ಇಲ್ಲ ಅಂತನ್ಬಿಟ್ಟು. ಚೆನ್ನಾಗಿ ಮಾಡ್ತಾ ಇಲ್ವಮ್ಮ ಮೇಘ?
ಆಹಾ,
ನಿಂಗೆ ಹೇಳು, ಇಷ್ಟ ಆಗುತ್ತಾ ಇಲ್ವಾ?
ಏನಾಗ ಚೆನ್ನಾಗಿ ಮಾಡ್ತಿತ್ತಲ್ಲ ನನಗೆ
ನೋಡಿ, ಚೆನ್ನಾಗಿ ಮಾಡ್ತಾಳೆ ನಮ್ಮ ಮಗಳು, ಟೇಸ್ಟಾಗಿ ಮಾಡ್ತಾಳೆ. ಅವಾಗ ಅವಾಗ ಈ ಥರ ಎಲ್ಲ ಬಿಲ್ಡಪ್ ಕೊಡ್ತಾಯಿದ್ರೆ ನಮ್ಮ ಮನೆಯಲ್ಲಿ ಅಡುಗೆ ಆಗ್ತಾ ಇರುತ್ತೆ, ನಮಗೂ ಸ್ವಲ್ಪ ರೆಸ್ಟ್ ಸಿಗತ್ತೆ.
ಅಂತ ನೀವು ಅಂದ್ಕೊಂಡ್ಬೇಡಿ.
ನೋಡಿ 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 ಎಷ್ಟು ಹೊಗಳ್ತಾ ಇದ್ದೀನಿ ನಮ್ಮ ಮನೇಲಿ ಏನಾದ್ರು ಮಾಡ್ತೀನಿ ಅಂತಾರ ಅಂತ.
ಸಾಕಾ?
ಏನು ಎಲ್ರಿಗೂ ಒಂದೊಂದಾ?
ಕೊಡು, ನಾನು ಹಚ್ಕೊಡ್ತೀನಿ ಪಟ ಪಟ ಅಂತ.
ತಿಂದವರು ಒನ್ ಮೋರ್ ಒನ್ ಮೋರ್ ಅನ್ಬೇಕಾ? ಪಟಾಪಟ್ ಅಂತ ಹಚ್ಕೊಡ್ತಾರಂತೆ. ಹಾಗೆ ತಿಂದವರು ಒನ್ ಮೋರ್ ಒನ್ ಮೋರ್ ಅಂತಾರೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಚೀಸ್ ಎಲ್ಲ ಮೆಲ್ಟ್ ಆಗ್ತಾ ಇದೆ ಇವಾಗ.
ನಾನು ಅದು ಮರ್ತು ಹೋಗ್ಬಿಟ್ಟಿದ್ದೀನಿ ಇಟ್ಟಿರೋದು.
ನೋಡಮ್ಮ ಆಯ್ತಾ ಏನು ಅಂತ. ಇನ್ನೂ ಬೇಯಬೇಕಲ್ವಾ ಈರುಳ್ಳಿ ಟೊಮೊಟೊ ಎಲ್ಲ ಬೆಂದೇ ಇಲ್ಲ.
ಅದೆಲ್ಲ ಏನು ಬೇಯಿಸೋದು, ಅದೆಲ್ಲ ಹಂಗೆ
ಆ ಮಗು ಒಂಚೂರು ಫ್ರೈ ಮಾಡಾಕ್ಬಿಡ್ಬೇಕಿತ್ತು ನೀನು.
ಚೆನ್ನಾಗಾಯ್ತು ಕಣಮ್ಮ, ತಿನ್ನೋ ಸುಮ್ಮನೆ. ಚಾಕು
ಹಾಗೆ ನೋಡಿ ಇವಾಗ ತಂಗಿಗೆ ಹೆಲ್ಪ್ ಮಾಡೋಕ್ಕೆ ಅಂತ ಅಕ್ಕನೂ ಕೂಡ ಬಂದಿದ್ದಾರೆ.
ಯಾಕಂದರೆ ತಿನ್ನೋಕೆ ರೆಡಿ ಆಯ್ತಲ್ಲ ಅದಕ್ಕೆ.
ನೋಡಿ ತಿನ್ನಕ್ಕೆ ರೆಡಿ ಆಗಿದ್ದಕ್ಕೆ ಅಕ್ಕ ಬಂದವ್ರೆ ಅಂತ ತಂಗಿ ಹೇಳ್ತಾವ್ರೆ.
ಏನು ರೆಡಿ ಆಗೈತೆ? ಈರುಳ್ಳಿ ಕಟ್ ಮಾಡಿ ಫಸ್ಟು. ಇನ್ನೊಂದು ಹಾಕ್ತೀನಿ ನಾನು. ತಗೋ ತಗೋಗಿ, ಎಲ್ಲ ತಗೋಗಿದ್ದೆಲ್ಲ ಮಾಡಿದ್ಮೇಲೆ ಮತ್ತೆ ಮಾಡ್ತೀನಿ.
ನಾನು ಆನೆ ಮಾಡಿಲ್ಲ. ತೋರ್ಸಮ್ಮ pizza. So pizza yummy yummy pizza ready.
ನೋಡಿ, ನನ್ನ Pizza, ನನ್ನ ಪಿಜ್ಜಾ, ನಾನು ಮಾಡಿರೋ ಪಿಜ್ಜಾ.
ಸೊ ಇದು ಮೇಘ ಮಾಡಿರೋದಂತೆ, ಅದು ಹಾರಿಕಾ ಮಾಡಿರೋದು ಆ ಕಡೆ ಇರೋದು.
ಏನು ಒಂದು ಐದು ನಿಮಿಷ ಉದುರಿಸ್ಬಿಟ್ಟು ಆರಿಗ್ಯಾನೋ ಹಾಕ್ತೀನಿ.
ಹಾಂ, ಇವಾಗ ಆರಿಗೇನು ಮತ್ತೆ ಆರಿಗ್ಯಾನೋ
ಆರಿಗ್ಯಾನೋ, ಆರಿ ಆರಿ
ಎಂಥದೋ ಒಂದು ಜ್ಞಾನ ಆ ಕತೆಗೆ. ಅಯ್ಯಯ್ಯೋ. ಹಾಗೆ ಇವಾಗ ಚಿಲ್ಲಿ ಫ್ಲೇಕ್ಸ್ ಏನಮ್ಮ ಅದು
ಅದೇ ಫ್ಲೇಕ್ಸ್, ಚಿಲ್ಲಿ ಫ್ಲೇಕ್ಸ್.
ನಮಗೆ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡು ಸ್ವಲ್ಪ ಟೊಮೊಟೊ ಕೆಚಪ್ ಹಾಕೊಂಡು, ಟೊಮೊಟೊ ಕೆಚಪ್ ಹಾಕೋಬೇಕಮ್ಮ?
ಹ್ಞೂ, ಇವಾಗ ಬೇಕಂದ್ರೆ ಹಾಕೊಳ್ಳಿ, ಬೇಡ ಅಂದ್ರೆ ಬಿಡಿ, ಯಾರು ಬೇಡ ಅಂದರು.
ಚೆನ್ನಾಗೇ ಇರುತ್ತೆ ಹಾಕೊಂಡು.
ಹಾಂ ಹಾಕು ಅದಕ್ಕೆ.
ಇದು ತುರಿಯ ತಗೋಬೋಗು,
ಜೋಕರ್ ಥರ ಕಾಣ್ತಾ ಇದ್ರ ನಿಜ. ಅದು ಬಿಳಿ ಅದಿದು ರೆಡ್ ಕಲರ್ ಇರುತ್ತೆ, ಒಳಗಡೆ ಎಲ್ಲ ಹಿಂದೆ ಎಲ್ಲ ವೈಟ್ ಇರುತ್ತಲ್ಲ, ಆ ಥರನೇ ಕಾಣಿಸ್ತದೆ.
ತುರಿಯ ತಗೋಬಾ. Friends, yummy yummy pizza ready.
ಏನಕ್ಕೆ? ತುರಿಯಾಕೆ?
ಬನ್ನಿ ಇವಾಗ ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂತ ಅಂದ್ಬಿಟ್ಟು ಹೇಳ್ತೀನಿ.
ಏ ಸಾಕು. ಏ ತಗೋಬಾ. ಎಲ್ಮ್ಯಾಗ ಅಷ್ಟೊಂದಿತ್ತಲ್ಲ.
ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಪಿಜ್ಜಾ ಅನ್ನೋದು, ಬ್ರೆಡ್ ಪಿಜ್ಜಾ ಇದು. ಸೊ ಟೇಸ್ಟ್ ಮಾಡಿ ಯಾವ ತರ ಇದೆ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಚೆನ್ನಾಗಿದೆ. ಹ್ಮ್ ಚೆನ್ನಾಗಿದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ಕಮೆಂಟಲ್ಲಿ ತಿಳಿಸಿ ನನಗೆ ಯಾವ ತರ ಬಂತು ಅಂತ ಅಂದ್ಬಿಟ್ಟು. ಸೂಪರ್. ಸೊ ಫ್ರೆಂಡ್ಸ್, ಮಳೆ ಬಂದು ನಿಂತೋಗಿತ್ತು, ಬಟ್ ಮತ್ತೆ ಮಳೆ ಶುರುವಾಗಿದೆ ನೋಡಿ, ಎಷ್ಟು ಜೋರಾಗಿ ಬರ್ತಾ ಇದೆ. ಸೊ ಮಳೆಯಲ್ಲಿ ಪಿಜ್ಜಾ ತಿಂತಾ ಇದ್ದೀನಿ ನಾನು, ಬ್ರೆಡ್ ಪಿಜ್ಜಾ ಸೂಪರ್. ಸೊ ನೋಡಿ ಮಳೆ ಯಾವ ಥರ ಬೀಳ್ತಾ ಇದೆ ಅಂತ ಅಂದ್ಬಿಟ್ಟು. ಓ, ಮರ ಎಲ್ಲ ಅಲ್ಲಾಡೋದಕ್ಕೆ ಶುರು ಆಯಿತು. ಸಾಯಂಕಾಲ ಟೈಮ್ ಮಳೆಗೆ ಬಂದರೆ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇರ್ತಾರೆ. ಸೊ ಓಡಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಆ ಫ್ರೆಂಡ್ಸ್, ನೋಡಿದ್ರಲ್ಲ ಮನೆಯಲ್ಲೇ ಯಾವ ಥರ ಈಸಿಯಾಗಿ ಒಂದು ಎರಡು ಐಟಮಿಂದನೇ ನಾವು ಒಂದು ಎರಡು ಮೂರು ಐಟಮಿಂದನೇ ಪಿಜ್ಜಾನ ಮಾಡ್ಕೋಬೋದು. ಬ್ರೆಡ್ ಪಿಜ್ಜಾ ಸಿಂಪಲ್ ಆಗಿ ಮಾಡ್ಕೋಬೋದು. ಸೊ ನೀವು ಕೂಡ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ಕೂಡ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ನ ಇನ್ನೂ subscribe ಮಾಡದೆ ನೋಡ್ತಾ ಇರೋರು ಏನು ಮಾಡ್ಬೇಕು ಹೇಳಿ, ಪ್ಲೀಸ್ subscribe ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.